ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸುವರ್ಣಾವಕಾಶ. ಫೆಬ್ರವರಿ ಇಪ್ಪತ್ತೆರಡರಂದು OxfordPatils ಶಿಕ್ಷಣ ಸಂಸ್ಥೆಯಿಂದ ಬೃಹತ್ ಪರೀಕ್ಷೆ. ಮುದ್ದೇಬಿಹಾಳ ಹಾಗೂ ನಾಗರಬೆಟ್ಟದಲ್ಲಿ ಚಾಂಪಿಯನ್ ಮತ್ತು ಸೀನಿಯರ್ ಜೀನಿಯಸ್ ಅವಾರ್ಡ್ ಪರೀಕ್ಷೆಗಳ ಆಯೋಜನೆ. ರ್ಯಾಂಕ್ ವಿಜೇತರಿಗೆ ಹತ್ತು ಲಕ್ಷ ರೂಪಾಯಿಗಳವರೆಗೆ ಸ್ಕಾಲರ್‌ಶಿಪ್ ಹಾಗೂ ಉಚಿತ ಶಿಕ್ಷಣದ ಬಂಪರ್ ಆಫರ್. ನಮಸ್ಕಾರ, Janara Koogu ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಯೊಂದಿಗೆ ನಾನು ನಿಮ್ಮ ವಾಣಿ. ಪ್ರತಿಭೆಯಿದ್ದರೂ ಆರ್ಥಿಕ ಸಂಕಷ್ಟದಿಂದ ಉತ್ತಮ ಶಿಕ್ಷಣ ಪಡೆಯಲು ಸಾಧ್ಯವಾಗದ ವಿದ್ಯಾರ್ಥಿಗಳಿಗಾಗಿ ಮುದ್ದೇಬಿಹಾಳದ ಪ್ರತಿಷ್ಠಿತ OxfordPatils ಸಮೂಹ ಶಿಕ್ಷಣ ಸಂಸ್ಥೆ ಒಂದು ವಿಶೇಷ ವೇದಿಕೆಯನ್ನು ಸಜ್ಜುಗೊಳಿಸಿದೆ. ಮುಂಬರುವ ಫೆಬ್ರವರಿ ಇಪ್ಪತ್ತೆರಡರಂದು ಮುದ್ದೇಬಿಹಾಳ ಹಾಗೂ ನಾಗರಬೆಟ್ಟದ ಶಾಲೆಗಳಲ್ಲಿ ಬೃಹತ್ ಪರೀಕ್ಷೆಗಳನ್ನು ಆಯೋಜಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ಲಕ್ಷಾಂತರ ರೂಪಾಯಿಗಳ ಶಿಷ್ಯವೇತನದ ಸೌಲಭ್ಯವನ್ನು ಸಂಸ್ಥೆ ನೀಡುತ್ತಿದೆ. ಈ ಕುರಿತು ಹೆಚ್ಚಿನ ಮಾಹಿತಿ ಇಲ್ಲಿದೆ. ಮುದ್ದೇಬಿಹಾಳ ಪಟ್ಟಣದ ಬಿದರಕುಂದಿ ರಸ್ತೆಯಲ್ಲಿರುವ OxfordPatils ಆಂಗ್ಲ ಮಾಧ್ಯಮ ಶಾಲೆಯ ಆವರಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ಆಡಳಿತಾಧಿಕಾರಿಗಳಾದ ಅಮಿತಗೌಡ ಎಂ. ಪಾಟೀಲ ಅವರು ಮಹತ್ವದ ಮಾಹಿತಿ ಹಂಚಿಕೊಂಡರು. ಫೆಬ್ರವರಿ ಇಪ್ಪತ್ತೆರಡರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಮುದ್ದೇಬಿಹಾಳದಲ್ಲಿ ಆಕ್ಸ್ಫರ್ಡ್ ಚಾಂಪಿಯನ್ ಅವಾರ್ಡ್ ಹಾಗೂ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಾಗರಬೆಟ್ಟದಲ್ಲಿ ಸೀನಿಯರ್ ಜೀನಿಯಸ್ ಅವಾರ್ಡ್ ಪರೀಕ್ಷೆಗಳು ನಡೆಯಲಿವೆ. ಆಕ್ಸ್ಫರ್ಡ್ ಚಾಂಪಿಯನ್ ಪರೀಕ್ಷೆ ಮುದ್ದೇಬಿಹಾಳ ಶಾಖೆ. ಯಾರಿಗೆ? ಐದು, ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯ ಸ್ಟೇಟ್, ಐಸಿಎಸ್ಇ, ಸಿಬಿಎಸ್ಇ ವಿದ್ಯಾರ್ಥಿಗಳಿಗೆ. ಬಹುಮಾನ ಒಟ್ಟು ಹತ್ತು ಲಕ್ಷ ರೂಪಾಯಿಗಳ ಶಿಷ್ಯವೇತನ. ವಿಶೇಷತೆ: ಒಂದರಿಂದ ಐದನೇ ರ್ಯಾಂಕ್ ಪಡೆಯುವವರಿಗೆ ಒಂದು ವರ್ಷದ ಸಂಪೂರ್ಣ ಉಚಿತ ಶಿಕ್ಷಣ. ಉಳಿದ ರ್ಯಾಂಕ್ ವಿಜೇತರಿಗೆ ಶೇಕಡಾ ಎಪ್ಪತ್ತೈದರಿಂದ ಇಪ್ಪತ್ತೈದರವರೆಗೆ ಶುಲ್ಕ ರಿಯಾಯಿತಿ ಸಿಗಲಿದೆ.
ಆಲ್ರೆಡಿ ನಿಮಗೆ ಈ ಯಾವ ತರ ನಾವು ಸ್ಕಾಲರ್‌ಶಿಪ್ ಅನ್ನ ಕೊಡ್ತೀವಿ ಅಂತ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಒಂದರಿಂದ ಐದರ ರ್ಯಾಂಕ್ ಬಂದ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಉಚಿತ ಶಿಕ್ಷಣ ನೀಡಲಾಗುತ್ತೆ. ಅದ್ರ ಜೊತೆಗೆ ಆರು ಮತ್ತು ಏಳು ರ್ಯಾಂಕ್ ಬಂದ ವಿದ್ಯಾರ್ಥಿಗೆ ಅವ್ರ ಫೀಸ್ ಅಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಫೀಸ್ ಅನ್ನ ರಿಯಾಯಿತಿ ಕೊಡಲಾಗುತ್ತೆ. ಅದ್ರ ಜೊತೆಗೆ ಎಂಟು ಮತ್ತು ಒಂಬತ್ತು ರ್ಯಾಂಕ್ ಬಂದ ವಿದ್ಯಾರ್ಥಿಗಳಿಗೆ ಸರಿಸುಮಾರು ಐವತ್ತು ಪರ್ಸೆಂಟ್ ಫೀಸ್ ಫೀಸ್ ರಿಯಾಯಿತಿ ನೀಡಲಾಗುತ್ತೆ. ಅದ್ರ ಜೊತೆಗೆ ಹತ್ತು ಮತ್ತು ಹನ್ನೊಂದು ರ್ಯಾಂಕ್ ಬಂದ ವಿದ್ಯಾರ್ಥಿಗಳಿಗೆ ಅವರ ಫೀಸ್ ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್ ರಿಯಾಯಿತಿ ನೀಡಲಾಗುತ್ತೆ.
ಸೀನಿಯರ್ ಜೀನಿಯಸ್ ಅವಾರ್ಡ್ ನಾಗರಬೆಟ್ಟ ಶಾಖೆ. ಯಾರಿಗೆ? ಪ್ರಸಕ್ತ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯಲಿರುವ ವಿದ್ಯಾರ್ಥಿಗಳಿಗೆ. ನಗದು ಬಹುಮಾನ: ಟಾಪ್ ಏಳು ರ್ಯಾಂಕ್ ಪಡೆಯುವವರಿಗೆ ಐವತ್ತು ಸಾವಿರದಿಂದ ಹಿಡಿದು ಎರಡು ಸಾವಿರದ ಐನೂರು ರೂಪಾಯಿಗಳವರೆಗೆ ನಗದು ಪುರಸ್ಕಾರ. ಉಚಿತ ಶಿಕ್ಷಣ: ಒಂದರಿಂದ ಹತ್ತನೇ ರ್ಯಾಂಕ್ ಪಡೆಯುವವರಿಗೆ ಪ್ರಥಮ ಪಿಯುಸಿ ವಸತಿ ಸಹಿತ ಶಿಕ್ಷಣ ಸಂಪೂರ್ಣ ಉಚಿತ.
ಹನ್ನೊಂದರಿಂದ ಇಪ್ಪತ್ತನೇ ರ್ಯಾಂಕ್ ಪಡೆಯುವವರಿಗೆ ಬೋಧನಾ ಶುಲ್ಕದಲ್ಲಿ ಶೇಕಡಾ ನೂರು ರಿಯಾಯಿತಿ ಸಿಗಲಿದೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅಮಿತಗೌಡ ಪಾಟೀಲರು, ಸಂಸ್ಥೆಯು ಗುಣಮಟ್ಟದ ಶಿಕ್ಷಣಕ್ಕೆ ಹೆಸರಾಗಿದ್ದು, ಪ್ರಸಕ್ತ ವರ್ಷದ ಜೆಇಇ ಪರೀಕ್ಷೆಯಲ್ಲಿ ಕಾಲೇಜಿನ ಅರವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಶೇಕಡಾ ತೊಂಬತ್ತಕ್ಕೂ ಅಧಿಕ ಅಂಕ ಪಡೆದು ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಇದೀಗ ಮುದ್ದೇಬಿಹಾಳದಲ್ಲಿ ಜೆಇಇ ಹಾಗೂ ನಾಗರಬೆಟ್ಟದಲ್ಲಿ ನೀಟ್ ತರಬೇತಿಯನ್ನು ಹೊಸದಾಗಿ ಆರಂಭಿಸಲಾಗುತ್ತಿದೆ ಎಂದು ತಿಳಿಸಿದರು.
ಈ ವರ್ಷ ಪ್ರಸ್ತುತ ಎರಡ್ ಸಾವಿರ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಂದ ನಾವು ಈ ಮುದ್ದೇಬಿಹಾಳ ಕ್ಯಾಂಪಸ್ ಅನ್ನ ಮೇನ್ ಫೋಕಸ್ ಮಾಡದೆ ಜೆ ಡಬ್ಲ್ಯೂ ಮೇನ್ಸ್ ಮತ್ತು ಅಡ್ವಾನ್ಸ್. ನೀಟ್ ಬೇಕಾಗಿತ್ತಪ್ಪ ಅಂದ್ರೆ ನೀನು ನಾಗರಬೆಟ್ಟಕ್ಕೆ ಹೋಗ್ಬೇಕಾಗತ್ತೆ. ಮೇನ್ಸ್ ಬೇಕಾಗಿತ್ತು ಅಂದ್ರೆ ನೀನು ಇಲ್ಲಿ ಮುದ್ದೆ ಬ್ರಾಂಚ್ ಬರ್ಬೇಕಾಗತ್ತೆ. ಯಾಕೆ ನಾವು ಇಲ್ಲಿ ಜೆ ಡಬ್ಲ್ಯೂ ಮೇನ್ಸ್ ಅನ್ನ ಒಳಗ್ ಕೊಡ್ತಾ ಇದೀವಪ್ಪ ಅಂದ್ರೆ, ಈಗ ಆಲ್ರೆಡಿ ಕಾಂಪಿಟೇಷನ್ ಜಾಸ್ತಿ ಇದೆ ಮೆಡಿಕಲ್ ಫೀಲ್ಡ್, ಆಲ್ರೆಡಿ ನಿಮ್ಗೆ ಗೊತ್ತಿರಬಹುದು. ಅದ್ರ ಜೊತೆಗೆ ಈಗ ಜಾಸ್ತಿ ವ್ಯಾಲ್ಯೂ ಬರ್ತಾ ಇರೋದೇ ಜೆ ಡಬ್ಲ್ಯೂ ಮೇನ್ಸ್. ಎಲ್ಲಾ ವಿದ್ಯೆ ಪೇರೆಂಟ್ಸ್ ಏನ್ ಕೇಳ್ತಾರೆ? ಜೆ ಡಬ್ಲ್ಯೂ ಮೇನ್ಸ್ ಅನ್ನ ಕೇಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಆಸಕ್ತ ನಮ್ಮ ಮುದ್ದೇಬಿಹಾಳದಲ್ಲಿ ಎಲ್ಲ ಆಸಕ್ತ ವಿದ್ಯಾರ್ಥಿಗಳು, ನಿಮ್ಗೆ ಜೆ ಡಬ್ಲ್ಯೂ ಮೇನ್ಸ್ ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್ ಸಿಗಬೇಕಾಗಿತ್ತು, ಎನ್ ಐ ಟಿ ಮತ್ತು ನೀವು I I T rank ಅನ್ನ ಹೊಡಿಬೇಕಾಗಿತ್ತಪ್ಪ ಅಂದ್ರೆ, ನೀವು ಆದಷ್ಟು ಈ ಹೈಸ್ಕೂಲ್ ಲೆವೆಲ್ ದಲ್ಲಿ ನೀವು ಒಳ್ಳೆ ಫೌಂಡೇಶನ್ ತಗೊಂಡ್ರೆ, ನಿಮ್ಮ ಮುಂದೆ first P U second P U C ಬಂದಾಗ ನಿಮ್ಗೆ ಎಲ್ಲಾ ಸಬ್ಜೆಕ್ಟ್ಗಳು ಈಸಿ ಆಗ್ತಾವು. ಈ ಮುದ್ದೇಬಿಹಾಳ ಬ್ರಾಂಚ್ ನಾವು ಮೇನ್ ಫೋಕಸ್ ಮಾಡಿ ಜೆ ಡಬ್ಲ್ಯೂ ಮೇನ್ಸ್ ಅಂತ ಫೋಕಸ್ ಮಾಡ್ತೀವಿ. ಈ ಎಕ್ಸಾಮ್ ಇರೋದು ಇಪ್ಪತ್ತೆರಡು ಎರಡು ಎರಡ್ ಸಾವಿರ ಇಪ್ಪತ್ತಾರು ರವಿವಾರ ಒಂದು ಎಕ್ಸಾಮ್ ಇರುತ್ತೆ. ತಪ್ಪದೆ ಎಲ್ಲಾ ಮುದ್ದೇಬಿಹಾಳ ಮತ್ತು ಬೇರೆ ಬೇರೆ ತಂದ ಎಲ್ಲಾ ವಿದ್ಯಾರ್ಥಿಗಳು ಬಂದು ಎಕ್ಸಾಮ್ ಅನ್ನ ಬಂದು ಅಟೆಂಡ್ ಆಗಿ ಎಲ್ಲಾ ಸ್ಕಾಲರ್ಶಿಪ್ ಸ್ಕಾಲರ್ಶಿಪ್ ಗೆಲ್ಲಬೇಕಂತ ತಮ್ಮ ವಿದ್ಯಾರ್ಥಿಗಳಿಗೆ ಕೇಳ್ಕೊತೇನೆ. ಅದ್ರ ಜೊತೆಗೆ ಇಪ್ಪತ್ತೆರಡು ಎರಡು ಎರಡ್ ಸಾವಿರ ಇಪ್ಪತ್ತಾರರಂದು ನಮ್ಮ Oxford Patil P U science college ನಾಗರಬೆಟ್ಟದಲ್ಲಿ ಒಂದು ಇನ್ನೊಂದು ವಿಶೇಷ ಒಂದು ಎಕ್ಸಾಮ್ ಅನ್ನ ಮಾಡ್ತಾ ಇದ್ವಿ. ಈ ಎಕ್ಸಾಮ್ ಯಾರು ಮಾಡಿಲ್ಲ. ಯಾಕಂದ್ರೆ ಎಲ್ಲ ಎಕ್ಸಾಮ್ ಮಾಡ್ತಾರೆ, ಎಸ್ ಎಲ್ ಸಿ ಮುಗಿದಂತ ವಿದ್ಯಾರ್ಥಿ ಎಕ್ಸಾಮ್ ಮಾಡ್ತಾ ಇದ್ದಾರೆ. ಆದ್ರೆ ಈ ವರ್ಷ ನಾವು ಮ್ಯಾನೇಜ್ಮೆಂಟ್ ಮತ್ತೆ ನಮ್ಮೆಲ್ಲ ಸಿಬ್ಬಂದಿಗಳು ವಿಚಾರ ಮಾಡಿ ಒಂದು ಫೈನಲ್ ಡಿಸಿಷನ್ ಏನ್ ಬಂದೇವಪ್ಪ ಅಂದ್ರೆ, ಫಸ್ಟ್ ಪಿ ಯು ಸಿ ಮುಗಿದಂತ ವಿದ್ಯಾರ್ಥಿಗಳಿಗೆ ಆಕ್ಸ್ಫರ್ಡ್ ಸೀನಿಯರ್ ಜೀನಿಯಸ್ ಅವಾರ್ಡ್ ಅಂತ ಒಂದು ಎಕ್ಸಾಮ್ ಮಾಡ್ತಾ ಇದ್ವಿ. ಅಂದ್ರೆ ಯಾವ ವಿದ್ಯಾರ್ಥಿ ಫಸ್ಟ್ ಪಿ ಯು ಸಿ ಓದ್ತಾ ಇರ್ತಾನೆ, ಈ ರೀಸೆಂಟ್ ಆಗಿ ಎರಡು ದಿನ ಮುಂಚೆ ಈಗ ಈ ವಾರದಲ್ಲಿ ಎಕ್ಸಾಮ್ ಮುಗಿತಾವ್, first P U C science ಓದಂತ ವಿದ್ಯಾರ್ಥಿಗಳ ಎಕ್ಸಾಮ್ ಮುಗಿತಾವ್. ಅಂತ ವಿದ್ಯಾರ್ಥಿಗಳಿಗೆ ನಾವು ನಾಗರಬೆಟ್ಟ ಬ್ರಾಂಚ್ ಅಲ್ಲಿ ಸೀನಿಯರ್ ಜೀನಿಯಸ್ ಅವಾರ್ಡ್ ಅಂತ ಎಕ್ಸಾಮ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಸಹಿತ ನಾವ್ ಏನ್ ಮಾಡ್ತಾ ಇದ್ದೀವಪ್ಪ ಅಂದ್ರೆ, ಸರಿ ಸುಮಾರು ಮೂವತ್ತು ಲಕ್ಷ ರೂಪಾಯಿ ಅಷ್ಟು ನಾವು ವಿದ್ಯಾರ್ಥಿ ವೇತನ ಕೊಡ್ತಾ ಇದ್ದೀವಿ, ಇದು ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇದ್ವಿ. ಅದರಲ್ಲಿ ವಿಶೇಷವಾಗಿ ಏನಪ್ಪಾ ಅಂದ್ರೆ, ಈ ಎಕ್ಸಾಮ್ ಇರೋದು ಕನ್ಫ್ಯೂಸ್ ಆಗ್ಬೇಡ್ರಿ. ಅವತ್ತು ಒಂದೇ ದಿನ ಎರಡು ಎಕ್ಸಾಮ್ ಅನ್ನ ಇಟ್ಟಿದೀವಿ ನಾವು. ಒಂದು ಆಕ್ಸ್ಫರ್ಡ್ ಚಾಂಪಿಯನ್ ಅವಾರ್ಡ್, ಇದು ಮುದ್ದೇಬಿಹಾಳ ಬ್ರಾಂಚ್ ಅಲ್ಲಿ ಇರುತ್ತೆ. ಒಂದು ಸೀನಿಯರ್ ಜೀನಿಯಸ್ ಅವಾರ್ಡ್ ಎಕ್ಸಾಮ್ ಇರೋದು ನಾಗರಬೆಟ್ಟ ಬ್ರಾಂಚ್ ಅಲ್ಲಿ ಇರುತ್ತೆ. ಅಲ್ಲಿ ಎಕ್ಸಾಮ್ ಬರೀತಾ ಇರೋದು ಫಸ್ಟ್ ಪಿ ಯು ಸಿ ಮುಗಿಸಿದಂತ ವಿದ್ಯಾರ್ಥಿಗಳು second P U C entrance exam. ಇಲ್ಲಿ ಹೈಸ್ಕೂಲ್ ಇರುವಂತ ವಿದ್ಯಾರ್ಥಿ ಇಲ್ಲಿ ಎಕ್ಸಾಮ್ ಬರಿತಾ ಇದ್ದಾರೆ. ಸೀನಿಯರ್ ಜೀನಿಯಸ್ ಅವಾರ್ಡ್ ಎಕ್ಸಾಮ್ ಅನ್ನ ನಾವು ನಾಗರಬೆಟ್ಟದಲ್ಲಿ ಏನ್ ಕಂಡಕ್ಟ್ ಮಾಡ್ತಾ ಇದೀವಲ್ಲ, ಅಲ್ಲಿ ಆ ಎಕ್ಸಾಮ್ ದಲ್ಲಿ ಒಂದನೇ ರ್ಯಾಂಕ್ ಇಂದ ಹತ್ತನೇ ರ್ಯಾಂಕ್ ಬಂದ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆಯಲ್ಲಿ ಊಟ, ವಸತಿ ಕಲಿಕೆಯೊಂದಿಗೆ ಒಂದು ವರ್ಷ ಕಂಪ್ಲೀಟ್ ಆಗಿ ನಾವು ಅವರಿಗೆ ಫ್ರೀ ಅನ್ನ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಹನ್ನೊಂದನೇ ರ್ಯಾಂಕ್ ಇಂದ ಇಪ್ಪತ್ತನೇ ರ್ಯಾಂಕ್ ಬಂತ ವಿದ್ಯಾರ್ಥಿಗೆ ನಮ್ಮ ಸಂಸ್ಥೆಯಲ್ಲಿ ಅವರಿಗೆ ಫ್ರೀ ಎಜುಕೇಶನ್ ಕೊಡಲಾಗುತ್ತೆ.
ಅದ್ರ ಜೊತೆಗೆ ಇದನ್ನ ಹೊರತುಪಡಿಸಿ ಫಸ್ಟ್ ರ್ಯಾಂಕ್ ಬಂದಂತ ವಿದ್ಯಾರ್ಥಿಗೆ ಐವತ್ತು ಸಾವಿರ ರೂಪಾಯಿ ನಗದು ಬಹುಮಾನ ನೀಡಲಾಗುತ್ತೆ. ಐವತ್ತು ಸಾವಿರ ರೂಪಾಯಿ ನಗದು ಬಹುಮಾನ. ಸೆಕೆಂಡ್ ಪ್ರೈಸ್ ಅಂತ ವಿದ್ಯಾರ್ಥಿಗೆ, ಸೆಕೆಂಡ್ ರ್ಯಾಂಕ್ ಬಂದ ವಿದ್ಯಾರ್ಥಿಗೆ ನಲವತ್ತು ಸಾವಿರ, ಮೂವತ್ತು ಸಾವಿರ, ಈ ತರ ಬಹುಮಾನ, ಸರಿ ಸುಮಾರು ಏಳು ಬಹುಮಾನಗಳು ಅದಾವು. ಅದ್ರ ಜೊತೆಗೆ ಏನಪ್ಪಾ, ಇನ್ನೊಂದು ಏನಪ್ಪಾ ಅಂದ್ರೆ ಈ ಎಕ್ಸಾಮ್ ದಲ್ಲಿ ಆ ನಾವು ಯಾವ ಸಬ್ಜೆಕ್ಟ್ ಇರುತ್ತಪ್ಪ ಅಂದ್ರೆ ಮೊದಲನೇದಾಗಿ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ ಮತ್ತು ಬಯಾಲಜಿ ಇರುತ್ತೆ. ಒಟ್ಟು ಪ್ರಶ್ನೆಗಳು ಸೇಮ್ ಅದೇ ರೀತಿ ಅರವತ್ತು ಪ್ರಶ್ನೆಗಳು ಇರ್ತವೆ. ಇದರಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಈ ಸೀನಿಯರ್ ಜೀನಿಯಸ್ ಅವಾರ್ಡ್ ದಲ್ಲಿ ಕಂಪಲ್ಸರಿ ಕಡ್ಡಾಯ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಇದರಲ್ಲೂ ಸಮಯ ಸೇಮ್ ಅರವತ್ತು ನಿಮಿಷ ಇರುತ್ತೆ. ಇನ್ನೊಂದು ಏನಪ್ಪಾ ಅಂದ್ರೆ ಈ ಮುದ್ದೇಬಿಹಾಳದಿಂದ ನಾ ನಾಗರಬೆಟ್ಟವರೆಗೆ ಬಸ್ಸಿನ ವ್ಯವಸ್ಥೆ ಇರುತ್ತೆ. ಈ ಮುದ್ದೇಬಿಹಾಳದಿಂದ ನಾಗರಬೆಟ್ಟ ಹೋಗ್ಬೇಕಂದ್ರೆ ಸ್ವಲ್ಪ ಬಸ್ಸಿನ ಅನಾನುಕೂಲ ಇರಬಹುದು. ನಮ್ಮ ಸ್ಕೂಲ್ ಬಸ್ ಅಲ್ಲಿ ಓಂ ಶಾಂತಿ ಇರ್ಬೋದು, ಬಸ್ ಸ್ಟ್ಯಾಂಡ್ ಅಲ್ಲಿ ಆ ಬಸ್ ನಮ್ಮ ಸ್ಕೂಲ್ ಬಸ್ ಇರುತ್ತೆ. ಆ ಬಸ್ ಅಲ್ಲಿ ಹೋಗಿ ನೀವು ಎಕ್ಸಾಮ್ ಬರೋದು, ಮತ್ತೆ ನಿಮಗೆ ಡ್ರಾಪ್ ನಿಮ್ಮ ಮುದ್ದೇಬಿಹಾಳಲ್ಲಿ ಡ್ರಾಪ್ ಮಾಡ್ತಾರೆ, ನಾವು ಡ್ರಾಪ್ ಮಾಡ್ತಾರೆ. ಇನ್ನೊಂದು ಸೂಚನೆ ಏನಪ್ಪಾ ಅಂದ್ರೆ ಈ ಸೀನಿಯರ್ ಜೀನಿಯಸ್ ಅವಾರ್ಡ್ ನಾಗರಬೆಟ್ಟದಲ್ಲಿ ಯಾವ ವಿದ್ಯಾರ್ಥಿ ಎಕ್ಸಾಮ್ ಬರ್ದಿರ್ತಾನಲ್ಲ, ಆ ವಿದ್ಯಾರ್ಥಿ ಒಂದ್ ವೇಳೆ ನಮ್ ಸಂಸ್ಥೆಯಲ್ಲಿ ಅಡ್ಮಿಷನ್ ತಗೊಂಡ್ರೆ ಆ ವಿದ್ಯಾರ್ಥಿಗೆ ಅವನ ಫೀಸ್ ಅಲ್ಲಿ ಹತ್ತು ಸಾವಿರ ರೂಪಾಯಿ ರಿಯಾಯಿತಿ ಕೊಡಲಾಗುತ್ತೆ. ಯಾವ ವಿದ್ಯಾರ್ಥಿ ಸೀನಿಯರ್ ಜೀನಿಯಸ್ ಅವಾರ್ಡ್ ಎಕ್ಸಾಮ್ ಅನ್ನ ಬರೆದು ಆ ವಿದ್ಯಾರ್ಥಿ ನಮ್ಮ ಸಂಸ್ಥೆಯಲ್ಲಿ ಅಡ್ಮಿಷನ್ ತಗೊಂಡಪ್ಪ ಅಂದ್ರೆ ಆ ವಿದ್ಯಾರ್ಥಿ ಹತ್ತು ಸಾವಿರ ರೂಪಾಯಿ ನಾವು ಸ್ಕಾಲರ್‌ಶಿಪ್ ಅನ್ನ ಕೊಡಲಾಗುತ್ತೆ. ಆದಷ್ಟು ಎಲ್ಲಾ ಸುತ್ತಮುತ್ತ ಎಲ್ಲಾ ಉತ್ತರ ಕನ್ನಡ ಎಲ್ಲಾ ವಿದ್ಯಾರ್ಥಿಗಳು ಈ ಎಕ್ಸಾಮ್ ಅನ್ನ ಸದುಪಯೋಗ ಪಡಿಸ್ಕೊಂಡು ಎಲ್ಲಾ ವಿದ್ಯಾರ್ಥಿ ಸ್ಕಾಲರ್‌ಶಿಪ್ ಮತ್ತು ಈ ಪ್ರೈಸ್ ಅನ್ನ ಗೆಲ್ಲಬೇಕಂತ ತಮ್ಮಲ್ಲಿ ಕೇಳೋದು. ಧನ್ಯವಾದಗಳು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.